ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಮಧ್ಯಕಾಲೀನ ಭಾರತದ ಮತ್ತು ಪ್ರಾಚೀನ ಭಾರತದ ಪ್ರಮುಖ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಸೂಫಿಗಳ ಭದ್ರಕೋಟೆಗಳು ಯಾವುವು? ಸರಿಯಾದ ಉತ್ತರ ಚಿಸ್ತಿ, ದೆಹಲಿ ಮತ್ತು ದೋಆಬ್ನ ಇದೆ. ನೋಡಿ, ಭದ್ರಕೋಟೆಗಳು ಚಿಸ್ತಿಗಳು, ಸೂಫಿಗಳ ಭದ್ರಕೋಟೆಗಳು ಚಿಸ್ತಿ, ದೆಹಲಿ ಮತ್ತು ದೋಆಬ್ನ ಇದೆ. ಇನ್ನೊಂದು ಸುಹ್ರಾವರ್ದಿ, ಸಿಂಧ್ ಮತ್ತು ಸಿಂಧನ ಇದೆ, ಸುಹ್ರಾವರ್ದಿ ಸಿಂಧ ಇದೆ. ಇನ್ನೊಂದು ಫಿರ್ದೌಸಿ ಎಲ್ಲಿದೆ? ಬಿಹಾರದಲ್ಲಿ ಇದೆ. ಇವು ಸೂಫಿಗಳ ಭದ್ರಕೋಟೆಗಳಾಗಿದ್ದವು ವಿದ್ಯಾರ್ಥಿಗಳ. ನಂತರ ಎರಡನೇ ಪ್ರಶ್ನೆ, ಯಾವ ಭಕ್ತಿ ಪಂಥದ ಸಂತರಿಂದ ಯಾವ ಭಕ್ತಿ ಪಂಥದ ಸಂತರಿಂದ ಬೋಧಿಸಲ್ಪಟ್ಟ ಅದ್ವೈತವು ಶುದ್ಧಾದ್ವೈತ ಅಥವಾ ಶುದ್ಧಾದ್ವೈತ ರಹಿತ ಎಂದು ಕರೆಯುವರು? ಯಾರ ಸಂತರಿಂದ ಬೋಧನೆ ಮಾಡಿದ್ದು ಅಂದಾಗ ವಲ್ಲಭಾಚಾರ್ಯ, ವಲ್ಲಭಾಚಾರ್ಯರಿಂದ. ಮೂರನೇ ಪ್ರಶ್ನೆ, ಕರ್ನಾಟಕದ ಮ್ಯಾಕ್ಸ್ ಮುಲ್ಲರ್ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ, ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರನ್ನ ಕರೆಯುತ್ತಿದ್ದರು. ವಿದ್ಯಾರ್ಥಿಗಳೇ, ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ಒಳಗೊಂಡಿರುವಂತದ್ದು. ನೋಡಿ, ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತದ್ದು ವಿದ್ಯಾರ್ಥಿಗಳೇ. ನೀವು ಒಂದು ಪುಸ್ತಕವನ್ನ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ನೀವು ಕೇಳಿ ಪಡೆಯಿರಿ ವಿದ್ಯಾರ್ಥಿಗಳೇ. ಉತ್ತಮ ಪುಸ್ತಕ ಉತ್ತಮ ಸ್ನೇಹಿತನ ಉತ್ತಮ ಸ್ನೇಹಿತ ನಮ್ಮ ಜೀವನವನ್ನು ರೂಪಿಸಬಲ್ಲುವಂತದ್ದು. ಹಾಗಾಗಿ ನಿಮ್ಮ ಫಲಿತಾಂಶ ಈ ಒಂದು ಪುಸ್ತಕವನ್ನು ಅಧ್ಯಯನ ಮಾಡಿ ನಂತರ ಈ ನಂಬರಿಗೆ ನನಗೆ ಕಾಲ್ ಮಾಡಿ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಪರಮ ವೈರಾಗ್ಯ ಚಕ್ರವರ್ತಿ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಅಲ್ಲಮ ಪ್ರಭು, ಅಲ್ಲಮ ಪ್ರಭುರವರನ್ನ ಕರೆಯುವರು. ಐದನೇ ಪ್ರಶ್ನೆ, ಅನುಭವ ಮಂಟಪ ಇರುವ ಸ್ಥಳ ಯಾವುದು? ಸರಿಯಾದ ಉತ್ತರ ಬಸವ ಕಲ್ಯಾಣ, ಬಸವ ಕಲ್ಯಾಣ. ಆರನೇ ಪ್ರಶ್ನೆ, ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಬಸವಣ್ಣನವರು, ಬಸವಣ್ಣನವರನ್ನ ಕರೆಯುವರು. ನಂತರ ಏಳನೇ ಪ್ರಶ್ನೆ, ಬಸವಣ್ಣನವರ ಸಿದ್ಧಾಂತ ಯಾವುದು? ಸರಿಯಾದ ಉತ್ತರ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ, ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಎಂಟನೇ ಪ್ರಶ್ನೆ, ಶಿವಾಜಿಯನ್ನು ಯಾರಿಗೆ ಹೋಲಿಸಲಾಗಿದೆ? ಸರಿಯಾದ ಉತ್ತರ ಶೇರ್ಷಹ ಮತ್ತು ನೆಪೋಲಿಯನ್ಗೆ, ಶೇರ್ಷಹ ಮತ್ತು ನೆಪೋಲಿಯನ್ಗೆ ಹೋಲಿಸಲಾಗಿದೆ. ಒಂಬತ್ತನೇ ಪ್ರಶ್ನೆ, ಶಿವಾಜಿಯ ಯುದ್ಧತಂತ್ರ ಯಾವುದು? ಸರಿಯಾದ ಉತ್ತರ ಗೆರಿಲ್ಲಾ ಯುದ್ಧತಂತ್ರ, ಗೆರಿಲ್ಲಾ ಯುದ್ಧತಂತ್ರ ಆಗಿತ್ತು ವಿದ್ಯಾರ್ಥಿ. ನಂತರ ಹತ್ತನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಪಾಟಲಿಪುತ್ರ, ಪಾಟಲಿಪುತ್ರ. ಹನ್ನೊಂದನೇ ಪ್ರಶ್ನೆ, ಮೌರ್ಯರ ಶಾಂತಿಪ್ರಿಯ ಅರಸ ಯಾರು? ಸರಿಯಾದ ಉತ್ತರ ಬಿಂದುಸಾರ, ಬಿಂದುಸಾರ. ಹನ್ನೆರಡನೇ ಪ್ರಶ್ನೆ, ಮೌರ್ಯರ ಕಾಲದಲ್ಲಿ ಗೂಢಾಚಾರ ವ್ಯವಸ್ಥೆಯ ಮುಖ್ಯಸ್ಥರನ್ನು ಎಂದು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಗೂಢಪುರುಷರು, ಗೂಢಪುರುಷರು ಎಂದು ಕರೆಯಲಾಗುತ್ತಿತ್ತು. ಹದಿಮೂರನೇ ಪ್ರಶ್ನೆ, ಗುಪ್ತರ ಕಾಲದಲ್ಲಿ ಶ್ರೇಣಿಗಳು ಎಂದರೆ ಡ್ಯಾಶ್. ಸರಿಯಾದ ಉತ್ತರ ವೃತ್ತಿ ಸಂಘಗಳು, ವೃತ್ತಿ ಸಂಘಗಳು ಅಂತ ಕರಿತಿದ್ರು. ಹದಿನಾಲ್ಕನೇ ಪ್ರಶ್ನೆ, ಪಲ್ಲವರ ಕಾಲದಲ್ಲಿ ದೇವಾಲಯಗಳ ಮೇಲ್ವಿಚಾರಣೆ ಯಾರಿಗೆ ಸೇರಿತ್ತು? ಸರಿಯಾದ ಉತ್ತರ ಅಮೃತರ್ಪಣ, ಅಮೃತರ್ಪಣ ಎಂಬುವರಿಗೆ ಸೇರಿತ್ತು. ಹದಿನೈದನೇ ಪ್ರಶ್ನೆ, ಪಲ್ಲವರ ಪ್ರಸಿದ್ಧ ಶಿಕ್ಷಣ ಕೇಂದ್ರ ಯಾವುದು? ಸರಿಯಾದ ಉತ್ತರ ಕಂಚಿ, ಕಂಚಿಯಾಗಿತ್ತು. ನೋಡಿ, ಹದಿನಾರನೇ ಪ್ರಶ್ನೆ, ಸಿಂಧು ನಾಗರಿಕತೆಯ ಮುದ್ರೆಗಳ ಬಗ್ಗೆ ಅಧ್ಯಯನ ನಡೆಸಿದವರು ಯಾರು? ಸರಿಯಾದ ಉತ್ತರ ಐರಾವತನ್ ಮಹಾದೇವನ್, ಐರಾವತನ್ ಮಹಾದೇವನ್. ಹದಿನೇಳನೇ ಪ್ರಶ್ನೆ, ಸಿಂಧು ನಾಗರಿಕತೆಯ ಮುದ್ರೆಗಳಲ್ಲಿ ಡ್ಯಾಶ್ ಚಿತ್ರ ಕಂಡು ಬಂದಿಲ್ಲ. ನೋಡಿ ವಿದ್ಯಾರ್ಥಿಗಳು, ಹಸು ಚಿತ್ರ. ನೋಡಿ, ಸಿಂಧು ನಾಗರಿಕತೆಯಲ್ಲಿ ಹಸುಗಳ ಚಿತ್ರ ನಮಗೆ ಕಂಡು ಬಂದಿಲ್ಲ. ಹದಿನೆಂಟನೇ ಪ್ರಶ್ನೆ, ಆರ್ಯರ ವೈರಿಗಳು ಯಾರು? ಆರ್ಯರ ವೈರಿಗಳು ಪಾಣಿಗಳು, ಪಾಣಿಗಳು ಆರ್ಯರ ವೈರಿಗಳಾಗಿದ್ದರು. ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಋಗ್ವೇದದ ಉಪವೇದ ಯಾವುದು? ಸರಿಯಾದ ಉತ್ತರ ಆಯುರ್ವೇದ, ಆಯುರ್ವೇದ. ಇಪ್ಪತ್ತನೇ ಪ್ರಶ್ನೆ, ಅಶೋಕನಿಗೆ ಆಡಳಿತದಲ್ಲಿ ಸಹಾಯ ನೀಡಿದ ರಾಣಿ ಯಾರು? ಸರಿಯಾದ ಉತ್ತರ ಕಾರವಾಕಿ. ನೋಡಿ, ಅಸಿಂಧ ಮಿತ್ರ, ಕಾರವಾಕಿ, ತಿಸ್ಸಂಕಿ ಎಂಬ ಮೂರು ಜನ ರಾಣಿಯರು. ಇದರಲ್ಲಿ ಕಾರವಾಕಿ ನಮ್ಮ ಅಶೋಕನಿಗೆ ಆಡಳಿತದಲ್ಲಿ ಸಹಾಯವನ್ನು ಮಾಡಿದಂತವರು. ಈ ತಿಸ್ಸಂಖ್ಯೆ ಬೋಧಿ ವೃಕ್ಷದ ಒಂದು ರಂಬೆಯನ್ನ ಕಡಿಸಿದಂತವರು ವಿದ್ಯಾರ್ಥಿಗಳೇ. ಹೀಗೆ ಮತ್ತೆ ಮುಂದಿನ ತರಗತಿಯಲ್ಲಿ ನಾನು ಸಿಗ್ತೇನೆ ಮತ್ತೆ ಪ್ರಶ್ನೆಯೊಂದಿಗೆ. ಅಲ್ಲಿವರೆಗೂ ನೀವು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.